ಬಂಧುಗಳೇ ನಮಸ್ಕಾರ. ಈ ದಿನ ದೇವನಹಳ್ಳಿ ತಾಲೂಕು ಕುಂದಾನ ಹೋಬಳಿಯ ಆಲೂರು ದುದ್ದನಹಳ್ಳಿ ಗ್ರಾಮದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘ ಇದರ ವತಿಯಿಂದ ದುದ್ದನಹಳ್ಳಿ ಗ್ರಾಮದಲ್ಲಿ, ಅದರಲ್ಲೂ ದಲಿತರ ಕೇರಿಗೆ ಆಗುತ್ತಿರುವ ಅನ್ಯಾಯದ ವಿರುದ್ಧ ನಮ್ಮ ಅಂಬೇಡ್ಕರ್ ಸಂಘದ ಎಲ್ಲ ಪದಾಧಿಕಾರಿಗಳು ಈ ದಿನ ಜಿಲ್ಲಾಧಿಕಾರಿಗಳ ಒಂದು ಕಚೇರಿ ಮುಂದೆ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ.
ಹಾಂ, ಅವ್ರ ಮುಖಾಂತರ ಕೊಡಿಸಿ, ಅವ್ರ ಮುಖಾಂತರ ಕೊಡಲಿ.
ಇದಕ್ಕೆ ನಮ್ಮ ಕೆ ಆರ್ ಎಸ್ ಪಕ್ಷ ಬೆಂಬಲವನ್ನು ಕೊಡ್ತಾ, ನಾವು ಇದೊಂದೇ ಹೋರಾಟ ಅಲ್ಲ, ಯಾವುದೇ ಒಂದು ಸಾಮಾಜಿಕ ಹೋರಾಟ ಆಗಲಿ, ನ್ಯಾಯಬದ್ಧ ಹೋರಾಟ ಆಗಲಿ, ಸಾಮಾಜಿಕ ನ್ಯಾಯಕ್ಕಾಗಿ ಯಾರೇ ಹೋರಾಟ ಮಾಡಿದ್ರು ಕೂಡ ನಮ್ಮ ಪಕ್ಷ ಪ್ರತಿದಿನ ಪ್ರತಿ ಕ್ಷಣ ಬೆಂಬಲಿಸ್ತೇವೆ ಅಂತ ಹೇಳ್ತಾ, ಮಾನ್ಯರೇ, ಆಲೂರು ದುದ್ದನಹಳ್ಳಿಯಲ್ಲಿ ಆಗ್ತಿರ್ತಕ್ಕಂಥ ಅವ್ಯವಸ್ಥೆ ಬಗ್ಗೆ ಇದೇ ವಿಚಾರವಾಗಿ ಆಲೂರು ದುದ್ದನಹಳ್ಳಿ ನಿವಾಸಿ ನಮ್ಮ ಪಕ್ಷದ ಯುವ ಪ್ರಧಾನ ಕಾರ್ಯದರ್ಶಿ ನಿಖಿಲ್ ಅವರು ಕಳೆದ ವರ್ಷ ಅಕ್ಟೋಬರ್ ತಿಂಗಳಲ್ಲಿ ಒಂದು ಅಹೋರಾತ್ರಿ ಅಪರಣ ಅಮರಣಾಂತ ಉಪವಾಸ ಹಮ್ಮಿಕೊಂಡಿದ್ರು.
ಲೆಟರ್ ಎರಡು ಸೀಟ್ ಹಾಕ್ಸಿ, ಎರಡು ಪ್ರಿಂಟ್.
ಆ ಸಮಯದಲ್ಲಿ ಆಗಿದ್ದಂಥ ಜಿಲ್ಲಾಧಿಕಾರಿಗಳು ಹಾಗೂ ಇತರ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಅಲ್ಲಿ ಆಗ್ತಿರ್ತಕ್ಕಂಥ ಅನ್ಯಾಯವನ್ನು ಪರಿಶೀಲಿಸಿ ಇದನ್ನು ಶೀಘ್ರವಾಗಿ ನಾವು ನಿಮಗೆ ಸರಿಪಡಿಸ್ತೀವಿ ಅಂತ ಒಂದು ಸುಳ್ಳು ಭರವಸೆಯನ್ನ ಕೊಟ್ಟು ಬಂದಿದ್ರು. ಆ ಭರವಸೆ ಕೊಟ್ಟು ಈಗಾಗಲೇ ಮೂರು ತಿಂಗಳು ಕಳೆದೋಯ್ತು.
ಅಣ್ಣ, ಇಲ್ಲೇ ಇದ್ದೀರಿ, ಡಿ ಸಿ
ಮೂರು ತಿಂಗಳು ಕಳೆದ್ರು ಒಂದು ದಲಿತ ಕೇರಿಗೆ, ಒಂದು ದಲಿತರ ವಾಸಸ್ಥಾನಕ್ಕೆ ಒಂದು ಸರಿಯಾದ ರಸ್ತೆ, ಸರಿಯಾದ ಚರಂಡಿ ಕಲ್ಪಿಸ್ಕೊಡ್ತಾ ಇರ್ತಕ್ಕಂಥ ಇಂಥ ಆಡಳಿತ ನಾವು ಬೇಕಾ? ಯಾರಿಗಾಗಿ ಆಡಳಿತ ಇದು? ಜನಸಾಮಾನ್ಯರಿಗ ಇಲ್ಲ ಹಣವಂತರಿಗ?
ಹೇಳಣ್ಣ.
ಯಾರಿಗಾಗಿ ಇದೊಂದು ಆಡಳಿತ ಇದು? ಅಲ್ಲಿಗೆ ದಲಿತರನ್ನು ಮನುಷ್ಯರು ನಿಮ್ಮ ಕಣಗಳಿಗೆ ಹೋರಾಟ ಮಾಡಿ ಹಕ್ಕುಗಳು ತಗೊಂಬೇಕ ನಾವು? ಹೋರಾಟನೇ ಇರೋದ ನಮಗೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತೇ ಹೇಳಿದ್ರು, ಹೋರಾಟ ಇಲ್ದಿರ ಇವ್ರು ಯಾರು ಏನು ನಿಮ್ ಕೆಲಸ ಮಾಡ್ಕೊಡೋದಿಲ್ಲ ಅಂತ. ಅದೇ ತರ ಮಾಡ್ತಾ ಇದ್ದೀರಾ ನೀವು ಇವತ್ತು. ಎಲ್ಲ ಇದ್ಯಾರು ಅಧಿಕಾರಿಗಳಿದ್ದೀರಿ, ತಮ್ಮ ಒಂದು ಬನ್ನಿ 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 ನಮ್ಮ ಒಂದು ಸಾರ್ವಜನಿಕ ಹಣದಲ್ಲಿ ನೀವು ಸಂಬಳಗಳಿಂದ ಪಡಿತಾ ನಮಗೆ ಸವಲತ್ತು ಕಲ್ಪಿಸಕ್ಕಾಗಿ ನಿಮ್ಮನ್ನು ನೇಮಿಸಲ್ಪಟ್ಟಿದ್ರು ಸಹ ಈ ದಿನ ನೀವು ಯಾವುದೇ ಒಂದು ಕರೆಗಳಿಗೆ, ಯಾವುದೇ ಒಂದು ನಿವೇದನೆಗೆ, ಯಾವುದೇ ಒಂದು ಕೋರಿಕೆಗೆ ನೀವು ಸ್ಪಂದಿಸದೆ ಇಂಥ ಒಂದು ಕಿವುಡತನ, ಜಾಣ ಕಿವುಡ ಅಥವಾ ಬೇರೆ ಇನ್ನೇನೋ ಹೇಳಕ್ಕಾಗಲ್ಲ ನಾವು. ಇಂಥ ಕೆಲಸಗಳು ಮಾಡ್ತಾ ಜನಸಾಮಾನ್ಯರಿಗೆ ಯಾಕ್ರೆ ಅನ್ಯಾಯ ಮಾಡ್ತಾ ಇದ್ದೀರಾ ನೀವು?
ನಿಮ್ಗೇನು ಮನಸ್ಸ ಮನಸ್ಸಾಕ್ಷಿ ಇರಲ್ವ ನಿಮ್ಗೆ? ನೀವು ಬೆಂಗಳೂರಲ್ಲೋ ಅಲ್ಲೋ ಇಲ್ಲೋ ಇದ್ಕೊಂಡು ಒಳ್ಳೊಳ್ಳೆ ಬಡಾವಣೆಗಳಲ್ಲಿ ಇದ್ಕೊಂಡು ಜೀವನ ಮಾಡ್ತಾ ಇರ್ತೀರಾ ನೀವು. ಹಳ್ಳಿಗಾಡಿ ಜನ ಏನ್ರಿ ಮಾಡ್ಬೇಕು ನಾವು? ಅದು ಅದು ಇದು ಆಲೂರಿನಲ್ಲಿ ಇರ್ತಕ್ಕಂಥದ್ದು ಯಾವುದೇ ಒಂದು ರಿಮೋಟ್ ಪ್ಲೇಸ್ ಅಲ್ಲ. ಈ ಜಿಲ್ಲಾಡಳಿತ ಭವನ ಏನಿದೆ ಇದರಿಂದ ಕೂಗದ ದೂರದಲ್ಲಿರ್ತಕ್ಕಂಥ ಒಂದು ಆಲೂರು ದುಡ್ನಳ್ಳಿ ಇದು. ಈ ಬಿಲ್ಡಿಂಗ್ ಮೇಲೆ ನಿಂತು ಕೂಗಿದ್ರೆ ಅಲ್ಲಿ ಇರ್ತಕ್ಕಂಥವ್ರು ಕೇಳಿಸುತ್ತೆ. ಅಂತ ಒಂದು ಗ್ರಾಮಕ್ಕೆ ನೀವು ಒಂದು ಸೌಲಭ್ಯ ಕಲ್ಪಿಸ್ಕೊಡೋದ್ರ ನೀವು ಅಂದ್ರೆ ಇನ್ನು ಯಾವ ಮಟ್ಟಿನ ಆಡಳಿತ ಮಾಡ್ತಿದ್ರ ನೀವು? ಈ ವಿಡಿಯೋ ನೋಡ್ತಕ್ಕಂಥ ಜನಸಾಮಾನ್ಯರು ಹಾಗೂ ಈ ಕಚೇರಿಗೆ ಬರ್ತಕ್ಕಂಥ ಇತರ ಸಾರ್ವಜನಿಕರು ಇಲ್ಲಿ ಕೂತು ಯಾರಾದರೂ ಧರಣಿ ಮಾಡ್ತಾ ಇದ್ರೆ ಇವರು ಯಾತಕ್ಕೋಸ್ಕರ ಧರಣಿ ಮಾಡ್ತಾ ಇದ್ದಾರೆ, ಇದರಿಂದ ಏನು ಪ್ರಯೋಜನ ಅವರಿಗೆ? ನಾಳೆ ನಿಮಗೂ ಈ ಪರಿಸ್ಥಿತಿ ಬರುತ್ತೆ, ಆಗ ನೀವು ಬಂದ್ ಮಾಡ್ತೀರಾ? ಆಗ ಇದನ್ನೆಲ್ಲ ನೀವೆಲ್ಲ ಮನಗಾಣ್ಕೊಂಡು ಇಲ್ಲಿ ಯಾರಾದ್ರೂ ಒಂದು ಧರಣಿ ಮಾಡ್ತಾ ಇದ್ದಾಗ ಅವ್ರು ಬಂದು ಕಷ್ಟ ಸುಖ ವಿಚಾರಿಸ್ತಕ್ಕಂಥ ಒಂದು ಪರಿಪಾಠ ಬೆಳೆಸ್ಕೊಬೇಕು ಸಾರ್ವಜನಿಕರು. ನನಗೆ ಸಂಬಂಧ ಇಲ್ಲ, ಅದ್ಯಾರೋ ಸಂಘಟನೆ ಮಾಡ್ಕೋತಾರೆ, ಇದ್ಯಾರೋ ಸಂಘಟನೆ ಮಾಡ್ಕೋತಾರೆ ಅಂದ್ರೆ ನಾಳೆ ನಿಮಗೂ ಇದೇ ಗತಿ ಬರೋದು. ನಾವು ಸಾರ್ವಜನಿಕರು, ನಮ್ಮ ಸಮಾಜದ ಎಲ್ಲಾ ವರ್ಗಗಳು ಯಾವಾಗ ನಾವು ಒಗ್ಗಟ್ಟಾಗಿ ಹೋರಾಟ ಮಾಡೋದಿಲ್ಲ, ನಾವು ಇಂಡಿವಿಜುವಲ್ ಆಗಿ ಹೋರಾಟ ಮಾಡ್ತಾ ಇದ್ರೆ ಈ ಆಡಳಿತ ನಡ್ತಕ್ಕಂಥ ಒಂದು ಭ್ರಷ್ಟ ವ್ಯವಸ್ಥೆ ಏನಿದೆ ಇದು ನಮ್ಮನ್ನು ಇದೇ ತೀರ್ ಇದೇ ರೀತಿ ಕಡೆಗಾಣಿಸ್ಕೊಂಡು ಅವರ ಅಧಿಕಾರಾವಧಿ ಮುಗಿಸ್ಕೊಂಡು ಮನೆ ಹೋಗ್ಬಿಡ್ತಾರೆ ಎಲ್ಲರೂ. ಅವರು ಹೋರಾಟಗಾರರು ಹೋರಾಟ ಮಾಡ್ತಾ ಹಿಂಗೆ ಕಾಲ ಕಳೀತಾರೆ. ಇದು ಆಗ್ಬಾರ್ದು ಮುಂದಿನ ದಿನಗಳಲ್ಲಿ. ಸಮಾಜದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆ ಯಾರ್ಯಾರು ಒಬ್ಬರಿಗೆ ನೋವಾದಾಗ ಬಂದು ಅವರನ್ನ ಕೇಳಿ ವಿಚಾರಿಸಿ ಜೊತೆಗೂಡಿ ನ್ಯಾಯಬದ್ಧವಾಗಿದ್ರೆ ನೀವು ಬೆಂಬಲಿಸಬೇಕು ಅಂತ ಈ ಮೂಲಕ ಕೇಳ್ಕೊಂತೀನಿ ಎಲ್ರಿಗೂ. ಹಾಗೆ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಇನ್ನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಇತರೆ ಸೈನಿಕರು ಬರ್ತಾ ಇದ್ದಾರೆ. ಇನ್ನು ನಮ್ಮ ಜಿಲ್ಲಾ ಪದಾಧಿಕಾರಿಗಳು, ತಾಲೂಕಿನ ಪದಾಧಿಕಾರಿಗಳು ಮತ್ತು ಇತರ ಸೈನಿಕರೆಲ್ಲ ಬರಬೇಕು. ಬಂದ್ಮೇಲೆ ಈ ಒಂದು ಹೋರಾಟ ಇನ್ನ ಹೆಚ್ಚಿನ ರೀತಿಯಲ್ಲಿ ಹೆಚ್ಚಿನ ಬಲ ಪಡೆದು ಹೆಚ್ಚಿನ ಉಗ್ರ ಹೋರಾಟ ನಾವು ಸೇರ್ಕೋತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೆ ಆರ್ ಎಸ್.
ನಿಖಿಲ್ ಮಾತಾಡ್ತಾರೆ.
ಬರ್ರಿ ಕಡೆ ಸಾಹೇಬ್ರೆ, ಬರ್ರಿ.
ಆಫ್ ಮಾಡಿ ಸರ್, ಆಮೇಲೆ
ಇದು ಮೆಟ್ಲು ಮೆಟ್ಲ ಮೇಲೆ ಹೋಗೋಣ, ಮೆಟ್ಲ ಮೇಲೆ ನೆರಳೈತಾ?
ಆಫ್ ಮಾಡಿ.